TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಸುಪ್ರಸಿದ್ಧ ಹಾಗೂ ಜಾಗೃತಿ ದೇವಸ್ಥಾನದ ಶ್ರೀ ದಾನಮ್ಮ ದೇವಿ ದೇವಸ್ಥಾನದಲ್ಲಿ ಛಟ್ಟಿ ಅಮಾವಾಸ್ಯೆ ಜಾತ್ರಾ ಮಹೋತ್ಸವ ಗುರುವಾರ ದಿನಾಂಕ 20 ನವೆಂಬರ್ 2025ರಂದು ನಡೆಯಲಿದೆ. ಈ ದಿನ ವಿವಿಧ ಕಾರ್ಯಕ್ರಮಗಳು. ಗುರುವಾರ ಮುಂಜಾನೆ ವಿಶೇಷ ಅಭಿಷೇಕ, ಮಹಾಪೂಜೆ ಹಾಗೂ ಮೂರ್ತಿಗೆ ಅಲಂಕಾರ ಹಾಗೂ ಮಧ್ಯಾಹ್ನ 12ರಿಂದ 3:30 ಗಂಟೆವರೆಗೆ ಮಹಾಪ್ರಸಾದ ಕಾರ್ಯಕ್ರಮ. ಸಂಜೆ 6 ಗಂಟೆಗೆ ಕಾರ್ತಿಕೋತ್ಸವ ದೀಪೋತ್ಸವ ನಡೆಯಲಿದೆ. ಸಂಜೆ 7:30 ಗಂಟೆಗೆ ಪಲ್ಲಕ್ಕಿ ಉತ್ಸವ ನಡೆಯಲಿದೆ ಎಂದು ಶ್ರೀ ದಾನಮ್ಮ ದೇವಿ ಸೇವಾ ಕಮಿಟಿ ಸಂಕೇಶ್ವರಿಯವರು ತೇಜ್ ಪ್ರಭು ವಾಹಿನಿಗೆ ತಿಳಿಸಿರುತ್ತಾರೆ. ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳಿಗೆ ಆಮಂತ್ರಣವನ್ನು ಈ ಮೂಲಕ ತಿಳಿಸಲಾಗಿದೆ. ಶ್ರೀ ದಾನಮ್ಮ ದೇವಿ ದೇವಸ್ಥಾನ ಆವರಣದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಡೆಯಲಿವೆ. ಶ್ರೀ ದಾನಮ್ಮ ದೇವಿ ದೇವಸ್ಥಾನ ಆವರಣ, ಸಂಸುದ್ದಿ ಪ್ಲಾಟ್, ಸಂಕೇಶ್ವರ್. TEJ PRABHU NEWS, Sankeshwar.
ಖಡ್ಗಧಾರಿಣಿ ತ್ರಿಶೂಲಪಾಣಿ ಚಾಮುಂಡೇಶ್ವರಿ ತ್ರಿಶೂಲಪಾಣಿ. ಕರುಣೆ ತೋರು. ದೇವಾ ಕರುಣೆ ತೋರು ತಾಯಿ ನಮಗ ದಾರಿ ನೋಡುತ್ತ ದಾರಿ ನೋಡು.